ಅವರೆಕಾಯಿಯಿಂದ ಒಳ್ಳೆ ಒಂದು ಸಾಂಬಾರು ಮಾಡೋಣ ಅಂತ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅವರೆಕಾಯಿ ತೊಗೊಂಡಿದ್ದೀನಿ, ಅದನ್ನೆಲ್ಲ ಮೇಲೆ ಇದಕ್ಕವರೆ ಕಾಳು ಮಾಡ್ತಾಯಿದ್ದೀನಿ. ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಇದೆ. ಅದಕ್ಕೆ ತೆಂಗಿನಕಾಯಿ ಮತ್ತು ಬೇಕಾದ ಸಾಮಗ್ರಿಗಳನ್ನು, ಅದ್ರ ಜೊತೆಗಿರೋ ತರಕಾರಿಗಳನ್ನು ಇಲ್ಲಿ ಹಾಕಿದ್ದೀನಿ. ಟೊಮೆಟೊ, ಆಲೂಗೆಡ್ಡೆ, ಈರುಳ್ಳಿ, ಬದನೆಕಾಯಿ ಅಂತ. ಮತ್ತು ಒಂದು ಒಗ್ಗರಣೆಗೆ ಮತ್ತು ಬೇಯಿಸ್ಲಿಕ್ಕೆ ಬೇಯಲಿಕ್ಕೆ ಹಾಕಲಿಕ್ಕೆ ಅಂತ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಬದನೆಕಾಯಿ ಹೆಚ್ಚಿ ನೀರು ನೀರಲ್ಲಿ ಹಾಕಿದ್ದೀನಿ, ಆಲೂಗೆಡ್ಡೆನೂ ಹೆಚ್ಚಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಬೇಕು ಇದು ಹುರಿಲಿಕ್ಕೆ ಬೇಕಲ್ವ ಮಸಾಲೆಗೆ ಏನೇನು ಅಂತ. ಅಲ್ಲಿ ಧನಿಯಾ, ಗಸಗಸೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಬ್ಯಾಡಿಗೆ ತೊಗೊಂಡಿದ್ದೀನಿ, ಕಡಲೆಬೇಳೆ ಒಂದು ಅರ್ಧ ಟೀ ಸ್ಪೂನು, ಸೋಂಪು, ಆಮೇಲೆ ಲವಂಗ, ಏಲಕ್ಕಿ, ಜೀರಿಗೆ, ಚಕ್ಕೆ ಒಂದೆರಡು ಚೂರು, ಕಾಳುಮೆಣಸು ಇಷ್ಟು ಹುರಿಲಿಕ್ಕೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಇವುಗಳ ಜೊತೆ ಬೆಳ್ಳುಳ್ಳಿನೂ ಒಂದು ಹತ್ತು ಎಸಳು ಸಿಪ್ಪೆ ಬಿಡಿಸಿಟ್ಟಿದ್ದೀನಿ. ಎಲ್ಲರೂ ಒಂದೊಂದು ರುಚಿಯಲ್ಲಿ ಅಡುಗೆ ಮಾಡ್ತಾರೆ. ನಾನು ನನ್ನ ಕ್ರಮದಲ್ಲಿ ಈ ರೀತಿಯಲ್ಲಿ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ, ರುಚಿಯಾಗಿದೆ. ವಿಡಿಯೋ ನೋಡೋರು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೆ ಶೇರ್ ಮಾಡಿ, ಅವರು ಈ ರುಚಿಯನ್ನು ಟ್ರೈ ಮಾಡಲಿ ಅಂತ ಹೇಳ್ತೀನಿ. ಈ ಸಾಂಬಾರು ಮಾಡೋದು ಅಷ್ಟೇ ಸಿಂಪಲ್ ಮತ್ತು ಸುಲಭವಾಗಿದೆ, ರುಚಿ ಕೂಡ ಅದ್ಭುತವಾಗಿರುತ್ತೆ. ಅನ್ನ, ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಈ ಸಾಂಬಾರು ಹೊಂದಿಕೆ ಆಗುತ್ತೆ. ಒಂದು ಮಾಡಿದರೆ ಬೆಳಿಗ್ಗೆ ಒಂದು ಟಿಫನಿಗೆ ಅಂತ ಮಾಡಿದರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಮತ್ತು ರಾತ್ರಿ ಮುದ್ದೆ ಏನಾದರೂ ಅಥವಾ ಚಪಾತಿ ಮಾಡಿಕೊಂಡ್ರು ಅದಕ್ಕೂ ಆಗುತ್ತೆ. ಹಾಗಾಗಿ ಈ ಒಂದು ಸಾಂಬಾರು ಮಾಡೋದು ತುಂಬ ತುಂಬ ಸುಲಭ. ಬದನೆಕಾಯಿ ಮತ್ತು ಆಲೂಗೆಡ್ಡೆ ಚೂರು ಮಾಡಿ ಇಟ್ಟಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನೀರು ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಬರೋವರೆಗೆ ಬೇಯಕ್ಕಿಡ್ತೀನಿ. ಜಾಸ್ತಿ ಬೇ ವಿಷಲ್ ಕೊಡಬಾರ್ದು, ಅದಕ್ಕೆ ಮೆತ್ತಗಾಗೋಗುತ್ತೆ. ಒಂದು ವಿಷಲ್ ಬಂದರೆ ಸಾಕು, ಹೋಳು ಚೆನ್ನಾಗಿ ಬೆಂದಿರುತ್ತೆ. ಅದನ್ನು ಇವಾಗ ಸ್ಟವ್ ಹಚ್ಚಿ ಬೇಯಕ್ಕಿಡ್ತಾ ಇದ್ದೀನಿ. ಅವರೆಕಾಯಿ ಸಾಂಬಾರಿಗೆ ಒಳ್ಳೆ ಒಂದು ಮಸಾಲೆ ಬೇಕು. ಅದಕ್ಕೆ ಇವಾಗ ಹುರ್ಕೊಳ್ಳೋಕ್ಕೆ ಒಂದೆರಡು ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾದಿದೆ, ಅದಕ್ಕೆ ಫಸ್ಟ್ ನಾವು ಕೊತ್ತಂಬರಿ ಬೀಜ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು. ಆನಂತರ ಬಾಕಿ ಪದಾರ್ಥಗಳೆಲ್ಲ ತೆಗೆದಿಟ್ಟಿದ್ದೀನಲ್ಲ, ಇದನ್ನೆಲ್ಲ ಹುರ್ಕೊಳ್ಬೇಕು. ಇವಾಗ ಇದೆಲ್ಲ ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಒಂದೇ ಸರ್ತಿ ಹಾಕಿ ಹುರ್ಕೊಳ್ತೀನಿ. ಲೋ ಫ್ಲೇಮ್ ಇಟ್ಟು ಹುರ್ಕೊಳ್ತೀನಿ. ಈ ಥರ ಮಸಾಲೆ ಪದಾರ್ಥಗಳನ್ನೆಲ್ಲ ಹುರಿಬೇಕಂದ್ರೆ ಲೋ ಫ್ಲೇಮೇ ಇಡಬೇಕು. ಸಣ್ಣ ಉರಿ ತುಂಬ ಮುಖ್ಯವಾಗಿರುತ್ತೆ. ಹದವಾಗಿ ಹುರಿದಷ್ಟು ಸಾಂಬಾರು ರುಚಿ ಕೂಡ ಹೆಚ್ಚಾಗಿರುತ್ತೆ. ಇವಾಗ ಗಸಗಸೆ ಸೇರಿಸ್ತಾ ಇದ್ದೀನಿ. ಗಸಗಸೆನೂ ಚೆನ್ನಾಗಿ ಹುರ್ಕೊಳ್ಬೇಕು.
ಇದೆಲ್ಲ ಚೆನ್ನಾಗಿ ಹುರಿದಾದ ನಂತರ ಒಂದು ಹತ್ತು ಎಸಳು ಬೆಳ್ಳು ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು.
I kinda feel a little younger.
ಇವಾಗ ಒಂದು ಗೆಡ್ಡೆ ಈರುಳ್ಳಿ ಇದೆ, ಅದನ್ನು ಕಟ್ ಮಾಡಿಟ್ಟು ಅದನ್ನು ಹುರಿಲಿಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಎಲ್ಲ ಫ್ರೈ ಆಗಬೇಕು.
Hey, feel the clouds on your shoulder. Touch the sky, feel it.
Cut ಮಾಡಿಟ್ಟ ಎರಡು ಟೊಮೆಟೊ ಕೂಡ ಹುರಿಲಿಕ್ಕೆ ಹಾಕ್ಕೊಳ್ಬೇಕು. ಇದು ತುಂಬ ಸುಲಭವಾಗಿರುತ್ತೆ ಹುರಿಯೋದು. ಎಲ್ಲ ಹದವಾಗಿ ಹುರ್ಕೊಂಡು ರುಬ್ಬಿ ಹಾಕಿದರೆ ಆಯಿತು, ಒಳ್ಳೆ ಸೂಪರಾದ ಸಾಂಬಾರು. ಇವಾಗ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧದಲ್ಲಿ ಅರ್ಧ ಹಾಕಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಮಸಾಲೆ ಹೆಚ್ಚಾಗುತ್ತೆ, ಸಾಕಾಗುತ್ತೆ ಅಂತ ಕಡಿಮೆನೇ ಹಾಕಿದ್ದೀನಿ. ಇವಾಗ ರುಚಿಗೆ ಬೇಕಾದಷ್ಟು ಇಂಗು, ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಇಂಗು ಹಾಕಿದ್ದೀನಿ. ಈ ಕಡೆ ಅವರೆಕಾಯಿ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಈ ಮಸಾಲೆ ಎಲ್ಲ ತಣ್ಣಗಾಗಬೇಕು. ಸ್ಟವ್ ಆಫ್ ಮಾಡಿದ್ದೀನಿ, ಎಲ್ಲ ಹುರಿದಾಗಿದೆಯಲ್ವಾ. ತಣ್ಣಗಾದ ನಂತರ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಅವರೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಈ ಕಡೆ ಬದನೆಕಾಯಿ ಆಲೂಗೆಡ್ಡೆ ಉಪ್ಪಾಕಿ ಬೇಯಿಸಿದ್ನಲ್ವ, ಕಾಳು ತರಕಾರಿ ಎಲ್ಲ ಬೇಯಿಸಿದ್ದಾಗಿದೆ. ಮಸಾಲೆಗೆ ಹುರಿದಿದ್ದು ತಣ್ಣಗಾದ ನಂತರ ರುಬ್ಬಿದ್ರೆ ಆಯಿತು. ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಹೆಚ್ಚೇನು ಎಣ್ಣೆ ಬೇಕಾಗಿರಲ್ಲ, ಯಾಕೆಂದರೆ ಮಸಾಲೆಗೆ ಬೇಕಾದ ಪದಾರ್ಥಗಳೆಲ್ಲ ಹುರಿಯುವಾಗ ಎಣ್ಣೆ ಹಾಕಿರ್ತೀವಲ್ಲ, ಹಾಗಾಗಿ ಕಡಿಮೆ ಹಾಕಿದರೆ ಸಾಕಾಗತ್ತೆ. ಒಗ್ಗರಣೆಗೆ ಸೋಂಪು, ಜೀರಿಗೆ ಎಲ್ಲ ಹಾಕ್ಕೊಳ್ಬೋದು. ನಾನು ಸೋಂಪು ಹಾಕಿದ್ದೀನಿ, ಜೀರಿಗೆನೂ ಹಾಕ್ತಾ ಇದ್ದೀನಿ. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನೂ ಹಾಕ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
Time to begin. We ain't getting any older. I kinda feel a little younger.
ಒಂದು ಈರುಳ್ಳಿ ಕಟ್ ಮಾಡಿದ್ದನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಹುರಿಬೇಕು. ಅದು ಹುರಿದಾದ್ಮೇಲೆ ಟೊಮೆಟೊ ಹಾಕ್ಕೊಳ್ಬೇಕು. ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಹುರ್ಕೊಂಡಾದ ನಂತರ ಒಂದು ಇಪ್ಪತ್ತು ಎಲೆಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕಿ ಆದ ನಂತರ ಗರಂ ಮಸಾಲೆ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಅರಿಶಿಣ ಪುಡಿನೂ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ. ಒಳ್ಳೆ ಪರಿಮಳ ಬರುತ್ತೆ. ಅದು ಸ್ಕಿಪ್ಪಾಗಿದೆ ಅನಿಸುತ್ತೆ. ಟೊಮೆಟೊ ಎರಡು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆಯಲ್ಲಿ ಟೊಮೆಟೊ ಹುರಿದಷ್ಟು ಚೆನ್ನಾಗಿರುತ್ತೆ, ಹಸಿ ವಾಸನೆ ಎಲ್ಲ ಹೋಗಬೇಕದು. ಇವಾಗ ಬೇಯಿಸಿದ ಒಂದೊಂದೇ ತರಕಾರಿ ಹಾಕ್ಕೊಳ್ಬೇಕು. ಇವಾಗ ಅವರೆಕಾಳು ಹಾಕ್ಕೊಂಡಿದ್ದೀನಿ. ಅವರೆಕಾಳು ಜಾಸ್ತಿ ಬೇಯಿಸಬಾರ್ದು, ಹದವಾಗಿ ನೋಡಬೇಕು ನಾವು ಎಷ್ಟು ಅದು ಬೆಂದಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಕಾಳೆಲ್ಲ ಕರಗಿ ಹೋಗುತ್ತೆ. ಬದನೆಕಾಯಿ ಮತ್ತು ಆಲೂಗೆಡ್ಡೆ ಉಪ್ಪಾಕಿ ಬೇಯಿಸಿದ್ನಲ್ವ, ಅದನ್ನು ಕೂಡ ಹಾಕಿ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಇದು ಚೆನ್ನಾಗಿ ಕುದ್ದ ಮೇಲೆ ನಾವು ರುಬ್ಬಿಟ್ಟಿರ್ತೀವಲ್ವ ಮಸಾಲೆ, ಅದನ್ನು ಸೇರಿಸಿ ಹಾಕ್ಕೊಳ್ಬೇಕು. ಇದೆಲ್ಲ ತಣ್ಣಗಾಗಿದೆ ಇವಾಗ. ಇವಾಗ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಮಸಾಲೆ ಎಲ್ಲ ರುಬ್ಕೊಂಡಾಗಿದೆ. ಇದನ್ನು ಇವಾಗ ನಾವು ಕಾಳು ತರಕಾರಿ ಬೇಯಿಸಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಒಳ್ಳೆ ಸೂಪರಾದ ಸಾಂಬಾರು ರೆಡಿ ಆಗ್ತಾ ಇದೆ. ನಮಗೆ ಸಾಂಬಾರು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೋಡಿಕೊಂಡು ಬೇಯಿಸ್ಕೋಬೇಕು. ಮಿಕ್ಸಿಯಲ್ಲಿ ಅಂಟ್ಕೊಂಡಿರುತ್ತೆ, ಅದನ್ನು ಸ್ವಲ್ಪ ತೊಳೆದು ಹಾಕ್ಕೊಂಡು ಹದ ನೋಡ್ಕೊಳ್ಬೇಕು. ಆಮೇಲೆ ಮುಚ್ಚಿಟ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮಸಾಲೆ ಎಲ್ಲ ತರಕಾರಿಗೆ ಕಾಳಿಗೆಲ್ಲ ಹಿಡಿಬೇಕಲ್ವ, ಹಾಗಾಗಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಸೂಪರಾದ ಸಾಂಬಾರು ರೆಡಿ ಆಗಿದೆ. ಇವಾಗ ಬಿಸಿ ಅನ್ನಕ್ಕೆ ಈ ಒಂದು ಸಾಂಬಾರಿದ್ರೆ ಸಾಕು, ಬೇರೆ ಏನೂ ಸೈಡ್ ಡಿಶ್ ಬೇಕಿರಲ್ಲ. ಸಾಂಬಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಇನ್ನೇನು ಬೇಕಿರಲ್ಲ. ನಾವೊಂದು ಸಂಡಿಗೆ ಮೆಣಸು ಮತ್ತು ಸೌತೆಕಾಯಿ ಉಪ್ಪಿನಕಾಯಿ ಇಟ್ಕೊಂಡಿದ್ದೀನಿ ಅಷ್ಟೇ, ಪಲ್ಯ ಏನೂ ಬೇಕಿಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗೂ ಚಪಾತಿಗೂ ಎಲ್ಲನೂ ನಾನು ಇದು ಮಧ್ಯಾಹ್ನಕ್ಕೆ ಮಾಡಿದ್ದೆ, ಮತ್ತು ರಾತ್ರಿಗೆ ಮುದ್ದೆ ಮತ್ತು ಚಪಾತಿ ಎರಡೂ ಮಾಡಿದ್ದೆ. ಅದಕ್ಕೂ ಇದು ಕರೆಕ್ಟಾಗಿ ಹೊಂದ್ಕೊಂಡಿತ್ತು. ಈ ವಿಡಿಯೋ ನೋಡೋರು ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿದವರಿಗೆಲ್ಲ ಮತ್ತೊಮ್ಮೆ thank you ಹೇಳ್ತಾ, respect you all, take care, bye, see you in next video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋದ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ.